ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿ 28 ಮಂದಿಯನ್ನು ಹತ್ಯೆಗೀಡು ಮಾಡಿರುವ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸಿ ಹಾಗೂ ಹತ್ಯೆಗೀಡಾದ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವುದರ ಜೊತೆಗೆ ಉಗ್ರರನ್ನು ಮಟ್ಟಹಾಕಿ ಕಠಿಣ ಶಿಕ್ಷೆ ನೀಡಬೇಕೆಂದು ಸರಗೂರು ಜಾಗೃತ ನಾಗರಿಕ ವೇದಿಕೆ ಆಗ್ರಹಿಸಿದೆ. ಸರಗೂರು ಪಟ್ಟಣದ ಸಂತೆ ಮಾಸ್ತಮ್ಮನ ದೇವಸ್ಥಾನದಿಂದ ಬಸ್ ನಿಲ್ದಾಣದವರೆಗೆ ಮೆರವಣಿಗೆ ನಡೆಸಿ ನಂತರ ಮಾನವ ಸರಪಳಿ ನಿರ್ಮಿಸಿ ಭಯೋತ್ಪಾದಕರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ವರ್ತಕರು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಬೆಂಬಲ ನೀಡಿದರು. ಪ್ರತಿಭಟನಾಕಾರರು ಉಗ್ರರ ದಾಳಿ ಖಂಡಿಸಿ ಘಟನೆಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿದರು. ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದ ಬಳಿ ಜಾಗೃತ ನಾಗರಿಕ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಆದಿ ಕರ್ನಾಟಕ ಮಹಾಸಭಾ ಅಧ್ಯಕ್ಷ ಶಿವಣ್ಣ ಮಾತನಾಡಿ, ದೇಶದಲ್ಲಿ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಭಾರತೀಯರು ಈ ಘಟನೆಯನ್ನು ಖಂಡಿಸಬೇಕೆಂದರು. ಜಾಗೃತ ವೇದಿಕೆ ಮುಖಂಡರಾದ ರವಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ವರ್ತಕರ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳು, ಸಮಸ್ತ ದೇಶಭಕ್ತ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಧರ್ಮ ವಿರೋಧಿ ನಾಯಿಗಳೇ, ಧರ್ಮ ವಿರೋಧಿ ನಾಯಿಗಳೇ, ಭಾರತ ದೇಶದ ಅನ್ನವ ತಿಂದು ಭಾರತ ದೇಶವ ಅನ್ನವ ತಿಂದು ಪಾಕಿಸ್ತಾನಕ್ಕೆ ಘೋಷಣೆ ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ.
ಸ್ವಾತಂತ್ರ್ಯ ಬಂದ ತಕ್ಷಣವೇ ಪಾಕಿಸ್ತಾನಿಗಳು ಬೇರೆ ದೇಶ ಹೋಗಿದ್ರು ಕೂಡ ಪಾಕಿಸ್ತಾನದಿಂದ ಭಾರತಕ್ಕೆ ಬರ್ತಿದ್ದಂತಹ ಅಮಾಯಕರನ್ನ ಎಷ್ಟು ಕ್ರೂರವಾಗಿ ಕೊಲ್ತಾರೆ ಅಂತಂತಂದ್ರೆ, ತಂದೆಯ ಎದುರುಗಡೆ ಮಕ್ಕಳನ್ನ ಕೊಲ್ತಾರೆ, ಮಗುವಿನ ಎದುರುಗಡೆ ತಾಯಿಯನ್ನ ಮಾರಣ ಹೋಮ ಮಾಡುವುದರಲ್ಲಿ ಬಲಾತ್ಕಾರವನ್ನ ಮಾಡುವಂತಹ ದೃಶ್ಯವನ್ನ ಇತಿಹಾಸದ ಪುಟಗಳಲ್ಲಿ ನಾವು ನೋಡ್ತೇವೆ. ಇಂತಹ ಸಂದರ್ಭಗಳನ್ನ ನಾವು ಯೋಚನೆ ಮಾಡಿದಾಗ ಅದು ವೈಯಕ್ತಿಕವಾಗಿರ್ಬೋದು, ನಾವೆಲ್ಲರೂ ಆಲೋಚನೆ ಮಾಡ್ಬೇಕಾಗಿದೆ. ಭಾರತದ ಸಂವಿಧಾನ ಏನಾದ್ರೂ ಉಳಿಬೇಕಾಗಿದ್ರೆ ಇವತ್ತು ನಾವು ಯೋಚನೆ ಮಾಡ್ಬೇಕಾಗಿದೆ ಬಂಧುಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಡೋದಕ್ಕಿಂತ ಮುಂಚೆ, ಭಾರತಕ್ಕೆ ಸ್ವಾತಂತ್ರ್ಯವನ್ನ ಬರೋದಕ್ಕಿಂತ ಮುಂಚೆ 1942ರ ಸಂದರ್ಭದಲ್ಲಿ ಏನು ಅವತ್ತಿನ ನಮ್ಮ ಜೊತೆ ಹೋರಾಟವನ್ನ ಮಾಡ್ತಿದ್ದಂತಹ ಮುಸ್ಲಿಂ ಲೀಗ್ನ ನಾಯಕ ಮಹಮ್ಮದ್ ಅಲಿ ಜಿನ್ನಾ ಇರ್ತಾನೆ. ಅವನು ಟೂ ನೇಷನ್ ಥಿಯರಿಯನ್ನ ಹೇಳ್ತಾನೆ. ಅಂತಂದ್ರೆ ಭಾರತದ ವಿಭಜನೆಯಾಗುವಂತ ದೃಷ್ಟಿಯಿಂದ ನಮ್ಗೆ ಪ್ರತ್ಯೇಕವಾದಂತಹ ರಾಷ್ಟ್ರ ಬೇಕು, ನಾನು ಪ್ರತ್ಯೇಕವಾದಂತಹ ದೇಶದ ಪ್ರಧಾನಿ ಆಗ್ಬೇಕು ಅನ್ನುವಂತ ಹಂಬಲದಿಂದ ಆ ಅಖಂಡ ಭಾರತವನ್ನು ತುಂಡರಿಸ್ತಾರೆ. ಈ ಇತಿಹಾಸವನ್ನ ನಾವು ನೋಡ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಥಾಟ್ಸ್ ಆನ್ ಪಾಕಿಸ್ತಾನದ ಪುಸ್ತಕವನ್ನು ಬರೀತಾರೆ. ಅಂತಂದ್ರೆ ದೇಶ ವಿಭಜನೆಯನ್ನ ಮಾಡ್ತಿದ್ದಂತಹ ಆ ಪಾಕಿಸ್ತಾನ ಎನ್ನುವಂತಹ ಚಿಂತನೆಗಳು ಏನೇನಿದೆ, ಅಕಸ್ಮಾತ್ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ದೇಶದ ವ್ಯವಸ್ಥೆ ಹೇಗಿರ್ಬೇಕು ಅನ್ನುವಂತಹ ಎಲ್ಲಾ ವಿಚಾರನ ಇಟ್ಕೊಂಡು ಅಂಬೇಡ್ಕರ್ ಅವರು ಹೇಳ್ತಾರೆ. ಆದ್ರೆ ನಾವು ಅಂಬೇಡ್ಕರ್ ಅವರ ವಿಚಾರಗಳನ್ನ ಅಂದಿನ ನಾಯಕರು ದೇಶಕ್ಕೆ ಸ್ವಾತಂತ್ರ್ಯ ಬಂದು ನಮ್ಮ ದೇಶದ ಎಲ್ಲ ಅಧಿಕಾರವನ್ನ ಅನುಭವಿಸಿದಂತ ನಾಯಕರ ಅವರ ಮಾತಿಗೆ ಕಿಮ್ಮತ್ತನ್ನ ಕೊಡೋದಿಲ್ಲ, ಅವರ ವಿಚಾರಗಳನ್ನು ದೂರ ಇಡ್ತಾರೆ. ಅಂತಹ ವಿಚಾರಗಳನ್ನ ದೂರ ಇಟ್ಟಂತಹ ಕಾರಣ ಇವತ್ತು ಭಾರತ ದೇಶದ ಒಳಗಡೆ ಉಗ್ರಗಾಮಿಗಳು ತಾಂಡವಾಡ್ತಾ ಇದ್ದಾರೆ. ನಮ್ಮಲ್ಲೇ ಉಗ್ರಗಾಮಿಗಳಿಗೆ ಬೆಂಬಲ ಕೊಡುವಂತವ್ರು ಇದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥವ್ರು ಇದ್ದಾರೆ. ಸಂವಿಧಾನದ ಪೀಠಿಕೆ ಎಲ್ಲ ನೋಡ್ತೀವಿ, ರಾಷ್ಟ್ರ ಧ್ವಜಕ್ಕೆ ಗೌರವವನ್ನು ಕೊಡ್ಬೇಕು, ರಾಷ್ಟ್ರಗೀತೆಗೆ ನಾವು ಗೌರವವನ್ನು ಕೊಡ್ಬೇಕು. ಇವತ್ತು ರಾಷ್ಟ್ರಗೀತೆಯನ್ನು ಆಡ್ತಾ ಇಲ್ಲ.
ಕೃತ್ಯವನ್ನ ಪಾಕಿಸ್ತಾನದವರು ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇವತ್ತು ಆ ಕೃತ್ಯವನ್ನು ಖಂಡಿಸಿ ಸರಗೂರಿನ ಎಲ್ಲ ನಾಗರಿಕ ಬಂಧುಗಳು ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ, ತಮ್ಮ ವ್ಯಾಪಾರ ವಹಿವಾಟುಗಳನ್ನ ಸ್ಥಗಿತಗೊಳಿಸಿ, ಇದು ಒಂದು ಹೇಯವಾದ ಕೃತ್ಯ. ಈ ಹೇಯವಾದ ಕೃತ್ಯವನ್ನು ನಾವೆಲ್ಲರೂ ಪ್ರತಿಯೊಬ್ಬ ನಾಗರಿಕನು ಕೂಡ ಇದನ್ನು ಖಂಡಿಸಬೇಕು. ಮತ್ತು ಭಯೋತ್ಪಾದಕರು ಯಾರೇ ಆಗಲಿ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಅವ್ರನ್ನ ಈ ದೇಶದಿಂದ ಓಡಿಸ್ಬೇಕು. ಮತ್ತು ಅವ್ರಿಗೆ ಇನ್ನೊಂದು ಸಾರಿ ಈ ಥರದ ಕೃತ್ಯಗಳನ್ನ ನಡೆದೆ ಇಡೀ ದೇಶವೇ ಕೂಡ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬನಿಗೂ ಕೂಡ ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿ ನಿಮ್ಮ ದೇಶವನ್ನು ಇಡೀ ಸ್ಮಶಾನ, ಮೌನ ಸ್ಮಶಾನ ರೀತಿ ನಾವು ಈ ದೇಶದಲ್ಲಿ ನುಗ್ಗಿ ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟು, ಇನ್ನು ಯಾವುದೇ ರೀತಿಯಾದ ಭಯೋತ್ಪಾದಕ ಮನುಷ್ಯ ನಾಗರಿಕರಾಗಿ ಬದುಕಬೇಕು. ಮತ್ತು ಜೀವ ಕೂಡ ಅಮೂಲ್ಯವಾದದ್ದು. ಪ್ರತಿಯೊಬ್ಬ ಒಂದು ಪ್ರಾಣಿ ಜೀವನ ಕೂಡ ಭಾಳ ಅಮೂಲ್ಯವಾದದ್ದು. ಯಾರಿಗೂ ಕೂಡ ಆ ಜೀವನ ತೆಗೆಯಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ಆದ್ರಿಂದ ಎಲ್ಲರೂ ಕೂಡ ಈ ದೇಶದಲ್ಲಿ, ಬೇರೆ ದೇಶದಲ್ಲಿ, ಯಾವುದೇ ದೇಶದಲ್ಲಾಗಲಿ ನಾಗರಿಕರಾಗಿ ಸತ್ಪ್ರಜೆಯಾಗಿ ಬಾಳಬೇಕು ಅಂತ, ಬದುಕಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಸತ್ತ ಕುಟುಂಬ ಈಗ ಇದ್ದಾರೆ, ಆ ಕುಟುಂಬಗಳಿಗೆ ನಾವೆಲ್ಲರೂ ಕೂಡ ಈಗ ಸಾಂತ್ವನ ಹೇಳಿದ್ದೀವಿ. ಆ ಕುಟುಂಬಗಳಿಗೆ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ಅವರ ಕುಟುಂಬಗಳಿಗೆ ಈಗ ಏನು ಸರ್ಕಾರ ಪ್ರತಿಯೊಂದು ಕುಟುಂಬಗಳಿಗೂ ಕೂಡ 50-50 ಲಕ್ಷವನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.